ಆ, ಮೊದಲನೇದಾಗಿ ಧನ್ಯವಾದಗಳು. ಭಾಳ ತಿಂಗಳುಗಳಿಂದ ನಮ್ಮ ಇ ಎಲ್ ವಿ ಗ್ರೂಪ್ ಅವರು ರಾಧಾಕೃಷ್ಣ ದೇವಸ್ಥಾನ ಬನ್ನಿ ಅಂತ ಕರಿತಾಯಿದ್ರು. ನಾನು ಕಾರಣಾಂತರಗಳಿಂದ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಈ ಒಂದು ಸಮಯ ನನಗೆ ಬರೋ ಅವಕಾಶ. ಭಾಳ ಸುಂದರವಾಗಿ ದೇವಸ್ಥಾನ ನಿರ್ಮಾಣ ಮಾಡ್ತಾಯಿದ್ದಾರೆ. ಒಂದು ಸಂತೋಷದ ವಿಷಯ ಏನಂದರೆ, ದೂರದಿಂದನೇ ದೇವ್ರಿಗೆ ದರ್ಶನ ಕೊಡೋ ಹಾಗೆ ಒಂದು ಎಲಿವೇಶನ್ ಭಾಳ ಚೆನ್ನಾಗಿ ತೊಗೊಂಡು ಮಾಡ್ತಾಯಿದ್ದಾರೆ. ಸೊ ಅವರು ನನ್ನ ನನ್ನಲ್ಲಿ ಒಂದು ರಾಧಾಕೃಷ್ಣ ಒಂದು ಕಲ್ಲಿನ ವಿಗ್ರಹನ ಮಾಡ್ಕೊ ಮಾಡ್ಕೊಳ್ಳಿಕ್ಕೆ ಒಂದು ಒಂದು ಆದೇಶ ಮಾಡಿದ್ದಾರೆ. ಆ ಆ ವಿಷಯವಾಗಿ ಒಂದು ಗರ್ಭಗುಡಿ ಅಳತೆ ಮತ್ತು ಒಂದು ಬಾಗಿಲ ಅಳತೆ ನೋಡಲಿಕ್ಕೆ ಅಂತ ಬಂದಿದ್ದೆ. ಒಂದು ವಿಶೇಷವಾಗಿ ನಮ್ಮ ಹೊಯ್ಸಳ ಮತ್ತು ಮೈಸೂರು ಶೈಲಿಯಲ್ಲಿ ರಾಧಾಕೃಷ್ಣ ವಿಗ್ರಹ ನಿರ್ಮಾಣ ಮಾಡಲಿಕ್ಕೆ ಒಂದು ಡ್ರಾಯಿಂಗ್ ರೆಡಿ ಮಾಡ್ತಾಯಿದ್ದೀನಿ.
ಅಂದಾಜು ಎಷ್ಟು ಅಡಿ ಬರ್ಬೋದು ಯಾವ?
ಅದು ಇವಾಗ ಹೋಗಿ ನಾನು ಅದರದ್ದು ಅಳತೆಗಳನ್ನ ಚೆಕ್ ಮಾಡಿ, ಅದ್ರ ಆ ಅಳತೆ ಪ್ರಕಾರ ಹೇಗೆ ನಮ್ಮ ಅಳತೆಗಳು ಬರಬೇಕು, ಗರ್ಭಗುಡಿ ಅಳತೆ ಪ್ರಕಾರ ವಿಗ್ರಹದ ಅಳತೆಯನ್ನು ಈಗ ಹೋಗಿ ನಾನು ತೀರ್ಮಾನ ಮಾಡ್ತೀನಿ.
ನಿಮ್ಮ ಕೆತ್ತನೆ ನಂತರ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ, ಎಷ್ಟು ದಿನದಲ್ಲಿ ಆಗ್ಬೋದು ಅಂತ ಒಂದು ಅಂದಾಜು?
ನಾನು ಒಂದು ಅವ್ರಿಗೆ ಸಮಯದ ಒಂದು ಫ್ಲೆಕ್ಸಿಬಿಲಿಟಿನ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಕಾರಣ ತುಂಬ ಒತ್ತಡ ಎಲ್ಲ ಕಡೆಯಿಂದ ಇದೆ. ಸೊ ದೇವರ ಇಚ್ಛೆ, ಅವ್ರು ಯಾವಾಗ ಬೇಕಾಗ ಮಾಡಿಸ್ಕೊತಾರೆ. ನಾವು ಶ್ರದ್ಧೆಯಿಂದ ಎಷ್ಟು ಜಲ್ದಿ ಆಗುತ್ತೆ ಜಲ್ದಿ ಮಾಡಿಕೊಡ್ತೀನಿ.
ಅಯೋಧ್ಯೆ ನಂತರ ತುಂಬ ಬರ್ತಾ ಇದೆ.
ಇಲ್ಲ, ನಮಗೆ ನೋಡಿ ಸುಮಾರು ವರ್ಷಗಳಿಂದ ಕೆಲಸ ಚೆನ್ನಾಗಿ ಮಾಡ್ತಾ ಬರ್ತಾ ಇರೋದ್ರಿಂದ ಯಾವತ್ತೂ ಕೆಲಸದ ಕಮ್ಮಿ ಏನು ನಮಗಿರಲಿಲ್ಲ. ಯಾವಾಗಲೂ ಕೆಲಸ ಯಾವಾಗಲೂ ಕೈ ತುಂಬ ಕೆಲಸ ಇತ್ತು. ಬಟ್ ಅಯೋಧ್ಯೆ ಆದ ನಂತರ ಏನು ಬೆಳವಣಿಗೆ ಆಗಿದೆ ಅಂದರೆ, ಪ್ರಪಂಚಾದ್ಯಂತ ಎಲ್ಲರ ಒಂದು ಮನಸ್ಸಿಗೆ ರಾಮನ ವಿಗ್ರಹ ತಲುಪಿದೆ. ಅದ್ರ ಜೊತೆಗೆ ನನ್ನನ್ನು ಸಹ ನೆನೆಸ್ಕೊತಾರೆ. ಸೊ ಅದೊಂದು ಒಂದು ದೊಡ್ಡ ವಿಶೇಷ ಮತ್ತು ಒಂದು ದೇವರ ಭಾಗ್ಯ ನನಗೆ ಸಿಕ್ಕಿರೋದು. ಕೆಲಸ ನಾನು ಎಲ್ಲನೂ ತೊಗೊಳಕ್ಕಾಗಲ್ಲ, ಕೈಯಲ್ಲಿ ಎಷ್ಟು ಶಕ್ತಿ ಮೀರಿ ಮಾಡೋಕ್ಕಾಗತ್ತೆ ಅಷ್ಟು ಮಾತ್ರ ತೊಗೊತಾ ಇದ್ದೀನಿ. ಅದರಲ್ಲಿ ನಮ್ಮ ಈ ರಾಧಾಕೃಷ್ಣ ದೇವಸ್ಥಾನದ್ದು ಒಂದಾಗಿದೆ.
Sir.
Okay, thank you. ಈಗ ಫಸ್ಟ್ ಆಫ್ ಆಲ್ ಯೋಗಿ ಅವ್ರಿಗೆ ತುಂಬ thanks ಬಂದಿರೋದಕ್ಕೂ. ಒಂದಿನ ಹಿಂಗೆ ಪೇಪರಲ್ಲಿ ನೋಡುವಾಗ ರಾಧಾಕೃಷ್ಣ ಅದು ರಾಮಂದು ಮಾಡಿದರು, ರಾಧಾಕೃಷ್ಣ ಕೃಷ್ಣಂದು ಇವ್ರ ಕೈಯಲ್ಲಿ ಮಾಡಿಸ್ಬೇಕನ್ನೋ ಒಂದು ಕನಸು ಇದೆ. ಅದರಿಂದ ಪ್ರಯತ್ನ ಮಾಡಿದರು ನಮ್ಮ ಟೀಮೆಲ್ಲ. ಅದು ದೇವರ ಅದು ಅಭೀಷ್ಟ, ಅದರಿಂದ ಇವರು ಇವಾಗ ಬಂದಿದ್ದರು. ಈ ಆಗಸ್ಟ್ ಕೃಷ್ಣಾಷ್ಟಮಿ ಒಳಗಡೆ ನಾವೊಂದು ದೇವನ ಪ್ರತಿಷ್ಠೆ ಮಾಡೋದು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಅದು ಆಗಸ್ಟ್ ಬೇಗ ಮುಗಿಸ್ಬಿಡ್ತೀವಿ. Thank you.
Thank you.